ನಮಸ್ಕಾರ ರೀ, ನಮಸ್ಕಾರ ಎಲ್ಲ ಮಂದಿಗೆ. ಇನ್ನ ಇವತ್ತಿನ ದಿನ ನಾ ಯಾವ ವಿಷಯದ ಬಗ್ಗೆ ಮಾತಾಡಕ್ ಬಂದೇನಪ್ಪ ಅಂತಂದ್ರ, ದ್ರಾಕ್ಷಿ ಈಗ ಥಂಡಿ ನೀವು ನೋಡ್ಬೋದು, ಕ ಎಷ್ಟೊಂದ್ ಹದಿನೈದು ದಿನ ಹಿಡ್ಕೊಂಡು ನೋಡತ್ತೀರಿ, ಥಂಡಿ ಒಂದು ಅತಿ ಹೆಚ್ಚಾಗ್ಬಿಟ್ಟೈತಿ. ಹಿಂಗಾಗಿ ನಮ್ ದ್ರಾಕ್ಷಿ ಒಳಗೆ ಎಲ್ಲಾ ರೈತರಿಗೆ ಏನ್ ಕಾಡತೈತಪ್ಪ ಅಂತಂದ್ರ, ಕಾಳ ಸೈಜ್ ಆಗತ್ತಿಲ್ಲ ಮತ್ತ ಗೊನಿ ಸೈಜ್ ಆಗತ್ತಿಲ್ಲ ಅನ್ನೋ ಒಂದು ಭಾಳ ಪ್ರಶ್ನೆ ಎಲ್ಲಾರಿಗೂ ಕಾಡತೈತಿ. ಅದ ಯಾಕೆ ಆಗತ್ತಿಲ್ಲ ಅನ್ನೋದ್ರ ಬಗ್ಗೆ ನಾವು ಮೊದಲ ಮಾತಾಡೋಣ, ಆಮೇಲೆ ಅದನ್ನ ಹೆಂಗ್ ಮಾಡ್ಕೊಳ್ಳೋದ್ರ ಅನ್ನೋದ್ರ ಬಗ್ಗೆನೂ ನಾ ನಾ ಹೆಂಗ್ ಮಾಡ್ಕೊಂಡಿನ ಬಗ್ಗೆ ಅನ್ನೋದನ್ನ ಹೇಳ್ತೇನೆ. ಇನ್ನ ಮೊದಲನೇದಾಗಿ ಯಾಕೆ ಆಗತ್ತಿಲ್ಲಪ್ಪ ಅಂತ ಅನ್ನೋದಾದ್ರೆ, ಈ ಹದಿನೈದು ದಿನದಾಗ ಅತಿ ಥಂಡಿ ಏನ್ ಹೆಚ್ಚಾಗತೈತೆ, ಅದರಿಂದಾಗಿ ನಮ್ಮ ಗೊನಿ ಒಳಗ ಕಾಳು ಸೈಜ್ನು ಒಂದು ಹೆಚ್ಚಾಗತ್ತಿಲ್ಲ. ಇಂತ ಈಗ ನಾವು ಥಂಡಿ ಒಳಗ ಕಾಳು ಸೈಜ್ ಆಗತ್ತಿಲ್ಲ ಅಂತೇಳಿ ಅದನ್ನ ಅಷ್ಟಕ್ಕೆ ಬಿಟ್ರೆ ನಮ್ಗೆ ಇಳುವರಿ ಬೀಳಂಗಿಲ್ಲ. ಹಿಂಗಾಗಿ ಏನೈತಿ, ನಾವು ಕಾಳು ಸೈಜ್ ಮಾಡ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್ ಐತಿ. ಈಗ ಕಾಳು ಸೈಜ ಈಗ ಥಂಡಿ ಒಂದು ಪ್ರಾಬ್ಲಮ್ ಅಂತ ಆದ್ರೆ, ಇನ್ನು ನ್ಯೂಟ್ರಿಯನ್ಸ್ನು ಸ್ವಲ್ಪ ಈ ಥಂಡಿ ದಿನಕ್ಕೆ ಅಪ್ಟೇಕ್ ಆಗೋದು ಕಡಿಮೆ ಆಕೈತಿ. ಇಂತ ನೀರು ಇನ್ನೊಂದು ಇನ್ನೊಂದು ಹೇಳ್ಬೇಕಂದ್ರೆ ನೀರಿನ ಮ್ಯಾನೇಜ್ಮೆಂಟ್ ಭಾಳ ಇಂಪಾರ್ಟೆಂಟ್ ಐತಿ ಇದ್ರಾಗ. ನೀರು ನಾವು ಮೊದ್ಲು ಎಷ್ಟು ಬಿಡ್ತಿದ್ವಿ ಅಷ್ಟ ನೀರಿಗೆ ನಿಂತ್ರ ನಾವು ನಡೆಯಂಗಿಲ್ಲ. ನೀರಿನ ಪ್ರಮಾಣ ಸ್ವಲ್ಪ ಏನೈತಿ ಹೆಚ್ಚು ಮಾಡ್ಕೋಬೇಕಾಕೈತಿ. ನೀರಿನ ಮ್ಯಾನೇಜ್ಮೆಂಟ್ ಆಯ್ತು, ಮತ್ತು ಈಗ ಥಂಡಿದಿಂದ ನ್ಯೂಟ್ರಿಯೆಂಟ್ಸ್ಗಳು ಕೊಡೋದು ಮ್ಯಾನೇಜ್ಮೆಂಟ್ ಆಯಿತು, ಇವೆಲ್ಲನೂ ಕರೆಕ್ಟ್ ಮಾಡ್ಕೊಂಡಾಗ ಸ್ವಲ್ಪ ಗಿಡಕ್ಕೆ ಸ್ಟ್ರೆಂತ್ ಸಿಗ್ತೈತಿ, ಕಾಳು ಸೈಜ್ ಇಂಪ್ರೂವ್ ಆಗ್ಲಾಕನು ಸ್ವಲ್ಪ ಹೆಚ್ಚಾಕೈತಿ. ಇನ್ನು ನ್ಯೂಟ್ರಿಯೆಂಟ್ಸ್ ಅಪ್ಟೇಕ್ ಆಗೋದು ಈಗ ಸ್ವಲ್ಪ ಥಂಡಿ ದಿನ ಕಡಿಮೆ ಐತಿ. ಹಿಂಗಾಗಿ ನಾವು ಸ್ವಲ್ಪ ನೈಟ್ರೋಜನ್ ಲೆವೆಲ್ನಾಗ ಹೆಚ್ಚು ಮಾಡ್ಕೊಂಡ್ರೆ ಸ್ವಲ್ಪ ಹೆಲ್ಪ್ ಆಕೈತಿ, ಕಾಳು ಸ್ವಲ್ಪ ಸೈಜ್ ಬರ್ತಾವು, ಚಲೋನು ಆಕೈತಿ. ಅದಕ್ಕೆ ಇಷ್ಟೆಲ್ಲ ಒಂದು ಪ್ರಾಬ್ಲಮ್ ಅದಾವು. ನೀರಾತು, ಗೊಬ್ಬರ ಆತು, ಇನ್ನು ಮ್ಯಾಲ ನಾವು ಯಾವ ಬಳಸ್ತೀವಲ್ಲ ಔಷಧ, ಅದರಿಂದನೂ ಸೈಜ್ ಆಗೋದಕ್ಕೆ ಸ್ವಲ್ಪ ಇದು ಆಕೈತಿ. ಇನ್ನು ಅದನ್ನ ನಾವು ಯಾವ ಥರ ಇಂಪ್ರೂವ್ ಮಾಡ್ಕೋಬೇಕಂತೇಳಿ ನೋಡೋದಂತಾದ್ರೆ, ಮೊದಲನೇದಾಗಿ ಎಲ್ಲಿ ಹಿಡಿದಪ್ಪ ಅಂತಂದ್ರೆ ನಾವು ಸೆಟ್ಟಿಂಗ್ ಸ್ಪ್ರೇ ಅಂತ ತಗೋತೀವಿ. ಈ ಸ ಪ್ರತಿ ಸಲ ನಾವೇನು ಮಾಡ್ತಿದ್ವಿ, ನಲ್ವತ್ನಾಲ್ಕು ನಲ್ವತ್ತೈದು ದಿನಕ್ಕೆ ಸೆಟ್ಟಿಂಗ್ ಸ್ಪ್ರೇ ತಗೋತಿದ್ವಿ. ಈ ಸಲ ಏನೈತಿ, ಸ್ವಲ್ಪ ನಮ್ಮ ಥಂಡಿ ಸಂಬಂಧ ಏನಾಗೈತಿ, ಒಂದು ಎರಡು ಮೂರು ದಿನ ಮುಂದೆ ಬಂದೈತಿ ಅಷ್ಟೇ, ಜಾಸ್ತಿ ಏನು ಡಿಫ್ರೆನ್ಸ್ ಆಗಿಲ್ಲ. ಆದ್ರೆ ಏನೈತಿ, ಗೊನಿ ಸೈಜ್ ಆಗಿಲ್ನು ಮತ್ತು ಕಾಳು ಸೈಜ್ ಅಷ್ಟ ವರ್ಷಾದ್ಗತ್ಲೆ ಬರಾತಿಲ್ಲ. ಯಾಕಂತಂದ್ರೆ ಈಗ ಥಂಡಿ ಅತಿ ಹೆಚ್ಚಾಗಿಬಿಟ್ಟೈತಿ, ನ್ಯೂಟ್ರಿಯೆಂಟ್ಸ್ ಅಪ್ಟೇಕ್ ಸ್ವಲ್ಪ ಸ್ಟಾಪ್ ಆಗ್ಯಾವು, ಮತ್ತು ಕೆನಪಿ ನಾವೀಗ ಆಲ್ರೆಡಿ ಸ್ಟಾಪ್ ಮಾಡಿರ್ತೀವಿ. ಹಿಂಗಾಗಿ ಏನೈತಿ, ಸ್ವಲ್ಪ ಸೈಜ್ನ್ಯಾಗ ನಮ್ಗೆ ಕೊರತೆ ಆಗತೈತಿ. ಅದನ್ನ ಯಾವ ಥರ ಮಾಡ್ಕೊಳ್ಳೋದು ಈಗ ನೋಡೋದಾದ್ರೆ ನಾ ಏನು ಹೇಳ್ತೇನಪ್ಪ ಅಂತಂದ್ರೆ, ಸೆಟ್ಟಿಂಗ್ ಸ್ಪ್ರೇ ಭಾಳ ಇಂಪಾರ್ಟೆಂಟ್ ಐತಿ ಇದ್ರಾಗ. ಯಾಕಂದ್ರೆ ನಾವು ಸೆಟ್ಟಿಂಗ್ ಸ್ಪ್ರೇ ಏನು ಕೊಡ್ತೀವಲ್ಲ, ಅಲ್ಲಿ ಹಿಡ್ದನ ನಮ್ದು ಗೊನಿ ಡೆವಲಪ್ಮೆಂಟ್ ಆಯ್ತು, ಕಾಳು ಡೆವಲಪ್ಮೆಂಟ್ ಆತು, ಅದು ಎಲ್ಲಾನು ಸ್ಟಾರ್ಟ್ ಆಗೋದು ಅಲ್ಲಿ ಹಿಡ್ದನ ಸ್ಟಾರ್ಟ್ ಆಗೋದಿರ್ತೈತಿ. ಯಾಕಂದ್ರೆ ಅದ ಒಂದು ಸ್ಟೇಜ್ನಾಗ ನಾವು ಏನು ಕೊಡ್ತೀವಿ ಅದನ್ನೋದು ಇಂಪಾರ್ಟೆಂಟ್ ಭಾಳ ಐತಿ. ಈಗ ಅದ್ರ ಬಗ್ಗೆ ನಾನು ಮೊದಲನೇದಾಗಿ ಏನು ಮಾಡ್ತೀನಿ, ಸೆಟ್ಟಿಂಗ್ ಸ್ಪ್ರೇ ನಾವು ಯಾವ್ಯಾವ ಥರ ತೊಗೊಂಡಿವಿ ಮತ್ತು ಏನು ಬಳಸಿವಿ ಅನ್ನೋದ್ರ ಬಗ್ಗೆ ನಾ ಮಾತಾಡ್ಬಿಡ್ತೀನಿ. ಮೊದಲು ಅದನ್ನ ಕ್ಲಿಯರ್ ಆಗಿ ಇಟ್ಕೊಳ್ಳೋಣ, ಮುಂದೆ ಅದಕ್ಕೂ ಆಗತ್ತಿಲ್ಲ ಅಂದ್ರೆ ಅದಕ್ಕೆ ಏನೈತಿ ನಾವು ನೋಡೋಣ ಅಂತ.
ಎಷ್ಟನೇ ದಿವ್ಸಿಗೆ ಸ್ಪ್ರೇ ತೊಗೊಂಡ್ರಿ?
ನಾವೀಗ ಸೆಟ್ಟಿಂಗ್ ಸ್ಪ್ರೇ ಏನೈತಿ, ಈಗ ನಲ್ವತ್ತ ಏಳು ದಿನಕ್ಕೆ ನಾನು ಸೆಟ್ಟಿಂಗ್ ಸ್ಪ್ರೇ ತೊಗೊಂಡೇನಿ. ಯಾಕಂದ್ರೆ ಎರಡು ಮೂರು ದಿನ ಹಿಕಾಟ್ ಆದ ಪ್ಲಾಟ್ ಅಂತೇಳಿ ನಾ ಈಗ ಥಂಡಿ ಸಂಬಂಧ ಜಗ್ಗಿ ಹಿಡಿತಂತ ನಾ ಮೊದಲೇ ಹೇಳೀನಿ. ಒಂದು ಮೂರು ದಿನ ಏನೈತಿ ನಮ್ದು ಮುಂದೆ ಹೋಗೈತಿ ಸೆಟ್ಟಿಂಗ್ ಸ್ಪ್ರೇ.
ಈಗ ನಾ ಸೆಟ್ಟಿಂಗ್ ಸ್ಪ್ರೇ ಏನೇನು ಹಾಕೊಂಡೆ ಅನ್ನೋದ್ರ ಬಗ್ಗೆ ನಾ ಹೇಳ್ತೇನೆ ಮೊದಲ. ಸೆಟ್ಟಿಂಗ್ ಸ್ಪ್ರೇ ಏನೈತಿ, ನಾವು ಯಥಾಸ್ಥಿತಿ ನಾ ಏನು ಮೊದಲನೇ ವಿಡಿಯೋದಾಗೆಲ್ಲ ಹೇಳೀನಿ, ಪಿ ಎಚ್ ಮ್ಯಾಟ್ರ್ ಭಾಳ ಆಕೈತಿ, ಪಿ ಎಚ್ ಲೆವೆಲ್ ನಾವು ತಕೋಬೇಕಾಕೈತಿ. ಅದ್ರಾಗ ಈ ಥಂಡಿ ಇರೋದ್ರ ಸಂಬಂಧ ಸ್ವಲ್ಪ ಪಿ ಎಚ್ ಇನ್ನೂ ಸ್ವಲ್ಪ ಹೆಚ್ಚು ಇಟ್ಕೋದಕ್ಕೆ ಕಡಿಮೆ ಎಷ್ಟು ಮಾಡ್ಕೋತಿಲ್ಲ ನಾವು, ಎಷ್ಟು ಕಡಿಮೆ ಮಾಡ್ಕೋತೀವಿ ಅಷ್ಟು ಚಲೋ. ಮಿನಿಮಮ್ ಏನಂದ್ರು ಐದೂವರೆ ಅಂತೂ ಐತಿ ಅದ್ರದ. ನಾವು ಐದೂವರೆ ಆರು ಒಳಗೆ ಇಟ್ಕೊಂಡ್ರೆ ಭಾಳ ಚಲೋ ಎಫೆಕ್ಟಿವ್ result ಬರ್ತೈತಿ. ಪಿ ಎಚ್ ನಾ ಭಾಳ ಸಲ ಕೇಳೀನಿ ಎಲ್ಲರಿಗೆ, ನಮ್ಗೆ ಸ್ವಲ್ಪ ಹೇಳ್ದವ್ರು ಪಿ ಎಚ್ ತೆಗ್ದಿರಂಗಿಲ್ಲ ಏನಿಲ್ಲ, ಜಿ ಎ result ಬಂದಿಲ್ಲ, ಕಾಳು ಉಬ್ಬಾತಿಲ್ಲ ಅಂತೂ ಭಾಳ ಮಂದಿ ಕಡೆ ನಾ ಕೇಳೀನಿ. ಹಿಂಗಾಗಿ ಪಿ ಎಚ್ ಜಿ ಎ ಒಳಗಾತು ಸೆಟ್ಟಿಂಗ್ ಒಳಗಾತು ಏನೈತಿ ಭಾಳ ಒಂದು ಇಂಪಾರ್ಟೆನ್ಸ್ ತೋರಿಸ್ತೈತಿ. ಈಗ ನಾ ಪಿ ಎಚ್ ತಕೊಂಡ್ಬಾಕ ಸಿಟ್ರಿಕ್ ಆಸಿಡ್ನ ಯೂಸ್ ಮಾಡೇನಿ. ಸಿಟ್ರಿಕ್ ಆಸಿಡನ್ನ ಒಂದು ಯೂಸ್ ಮಾಡೋದ್ರಾಗ ಬರ್ತೈತಿ ನಾವು, ಯಾಕಂದ್ರೆ ನಮ್ಮ ನೀರಿಂದ ಪಿ ಎಚ್ ಸ್ವಲ್ಪ ಹೆಚ್ಚೈತಿ. ಹಿಂಗಾಗಿ ನಿಮ್ಮ ನೀರಿನ ಪಿ ಎಚ್ ತಕ್ಕಂಗೆ ನೀವೇನೈತಿ ಅದನ್ನ ತಕೋರಿ. ಪಿ ಎಚ್ ಐದೂವರೆ ತನ ಬರುತನ ನೀವು ತಕೋರಿ ಅಂತ ನಾ ಹೇಳ್ತೇನೆ. ಪಿ ಎಚ್ ತಕೊಂಡ್ ಬಳಕ ಜಿ ಎ, ಈಗ ಜಿ ಎ ನಾವು ಮೊದಲು ಇಪ್ಪತ್ತೈದು ಪಿ ಪಿ ಎಮ್ ಬಳಸಿದ್ವಿ. ಈಗ ಸೆಟ್ಟಿಂಗ್ ಒಳಗೆ ನಾ ಮೂವತ್ತು ಪಿ ಪಿ ಎಮ್ ಮೂವತ್ತೈದು ಪಿ ಪಿ ಎಮ್ ಇಟ್ಟು ಬಳಸ್ಕೋ ನಮ್ಮದೊಂದು ಶೆಡ್ಯೂಲ್ ಐತಿ. ನಾವು ಅದ್ರೊಳಗೆ ನಾವು ಮೂವತ್ತು ಪಿ ಪಿ ಎಮ್ನ ಬಳಸ್ಕೊಂಡೇನಿ, ಮೂವತ್ತು P P M G A ಬಳಸ್ಕೊಂಡೇನಿ. ಅದ್ರ ಜೊತೆ ನಾವು ಈಗ ಸೈಜ್ ಕಾಳು ಸೈಜ್ ಆಗ್ಬೇಕು ನಮ್ಗೆ, ಚಲೋ ಒಂದು ಈಗ ಪಾಯಿಂಟ್ರುಗಳೆಲ್ಲ ಬರ್ತಾವೆ ರಗಡ್ ಸಾಕಷ್ಟು ಅದಾವು. ನಾ ಅದ್ರೊಳಗೆ ಒಂದು ಈ ಪಾಯಿಂಟ್ರ್ ಬಳಸ್ಕೊಂಡೇನಿ. ಇನ್ನು ಅದ್ರ ಜೊತೆ ಜಿಂಕ್ ಏನೈತಿ ಅರ್ಧ ಲೇ, ನನಗೀಗ ಐದುನೂರು ಲೀಟ್ರ್ ನೀರು ಹತ್ತವು. ನಾ ಅದನ್ನ ಏನು ಮಾಡ್ಕೊಂಡೀನಿ, ಅದ್ರೊಳಗೆ ಎರಡು ನೂರ ಐವತ್ತು ಗ್ರಾಮ್ನ ಜಿಂಕನ್ನು ಬಳಸ್ಕೊಂಡೇನಿ.
ಈ ಪಾಯಿಂಟ್ ರೇಟ್ ಹಾಕೊಂಡ್ರ
ಈ ಪಾಯಿಂಟ್ರ ನಾ ಎರಡು ಎಮ್ ಎಲ್ ದರ ಪರ್ ಲೀಟ್ರ್ ಏನೈತ್ರಿ ಎರಡು ಎಮ್ ಎಲ್ ಅಂದ್ರೆ ಐದುನೂರು ಲೀಟ್ರಕ್ಕೆ ಒಂದು ಲೀಟ್ರ್ ನಾ ಪೂರಾ ಬಳಸ್ಕೊಂಡೇನಿ. ಇಷ್ಟಾದ್ರೂ ಡೋಸ್ ಐತಿ. ಇನ್ನು ಮುಂದಿಂದ ನೋಡೋದಾದ್ರೆ ಸಿ ಪಿ ಪಿ ಯು ನಾ ಬಳಸ್ಕೊಂಡೇನಿ. ಯಾಕಂದ್ರೆ ಈ ತಂಡಿ ದಿನಕ್ಕೆ ಸ್ವಲ್ಪ ಕಾಳು ಸಣ್ಣ ಹಿಡಿತಾವ ಅನ್ನೋದು ವಿಚಾರದಿಂದ ಸೈಜ್ ಸ್ವಲ್ಪ ನಮ್ದು ಮಾರ್ಕೆಟಿಂಗ್ ಇಲ್ಲ ಮೊನಕೈತಿ, ಆ ಲೆವೆಲಿಗೆ ಒಂದು ಸೈಜ್ ಸಿಕ್ಕರೆ ಸಾಕು ನಮಗೆ.
ಹಾಂ ಹಾಂ
ಅದ್ರ ಸಂಬಂಧ ಸಿ ಪಿ ಪಿ ಯು ಬಳಸ್ಕೊಂಡೇನಿ. ಸಿ ಪಿ ಪಿ ಯುದು ಏನು ಡೋಸ್ ಐತಿ ಅದು ನಾ ನೂರಕ್ಕೆ ಐವತ್ತು ಎಮ್ ಎಲ್ ಬಳಸ್ಕೊಂಡೀನಿ ರೀ, ಅಂದ್ರೆ ಅರ್ಧ ಲೆ ಐತ್ರಿ ಅದು. ಅಷ್ಟು ನಾ ಬಳಸ್ಕೊಂಡೀನಿ. ಇಷ್ಟೆಲ್ಲ ಹಾಕೊಂಡು ಅದ್ರ ಜೊತೆ ನಾ ಬಾರಾ ಎಕ್ಸೆಟ್ ಜೀರೋ ಅದನ್ನು ನಾನು ಲೀಟ್ರಕ್ಕೆ ಏನೈತಿ ಎರಡೂವರೆ ಗ್ರಾಮ್ ಅಂದ್ರೆ ಎರಡು ನೂರ ಐವತ್ತು ಗ್ರಾಮ್ ನೂರು ಲೀಟ್ರಿಗೆ ನಾ ಬಳಸ್ಕೊಂಡೇನಿ ರೀ.
ಹ್ಞೂ ಹ್ಞೂ
ಇಷ್ಟು ಬಳಸ್ಕೊಂಡು ಏನೈತಿ ನಾ ಸೆಟ್ಟಿಂಗ್ ಸ್ಪ್ರೇ ತೊಗೊಂಡೇನಿ. ಅದ್ರ ರಿಸಲ್ಟ್ನು ಚಲೋ ಬಂದೈತಿ ನನಗೆ, ಕಾಳುನು ಕರೆಕ್ಟ್ ಸೈಜ್ ಆಗ್ಯಾವು. ಈ ಥರ ಒಂದು result ಸೆಟ್ಟಿಂಗ್ ಸ್ಪ್ರೇನಾಗ ತೊಗೊಂಡೇನಿ. ಇನ್ನು ಸೆಟ್ಟಿಂಗ್ ಸ್ಪ್ರೇ ಇಷ್ಟು ತೊಗೊಳೋದ್ರಿಂದ ನಿಮ್ಗೆ ರಿಸಲ್ಟ್ನು ಚಲೋ ಸಿಗ್ತೈತಿ, ಕಾಳು ಸೈಜ್ನು ಆಕ್ಕಾವ ಅಂತ ನಾ ಹೇಳ್ತೇನೆ. ಇನ್ನು ಇಷ್ಟಕ್ಕೂ ನಮ್ಮ ಇದು ಸೈಜ್ ಆಗತ್ತಿಲ್ಲ ಕಾಳು ಅಂತಂದ್ರೆ, ಗೊನಿ ಸೈಜ್ ತುಂಬಾತಿಲ್ಲ ಅಂತಂದ್ರೆ ಅದಕ್ಕೆ ನಾವೇನು ಮಾಡ್ಕೊಳ್ಳೋದೈತಿ, ಮುಂದಿನ ಒಂದು ಜಿ ಎ ಶೆಡ್ಯೂಲ್ನಾಗ ಮತ್ತೊಂದು ಶೆಡ್ಯೂಲ್ ಏನು ನಾವು ಹಾಕೋತೀವಿ ಐವತ್ತೈದು ಐವತ್ನಾಲ್ಕು ದಿನಕ್ಕೆ
ಎಷ್ಟು ದಿವ್ಸ ಗ್ಯಾಪ್ ಇಟ್ಟು ಹೊಡಿ?
ಮಿನಿಮಮ್ ಒಂದು ಜಿ ಎ ಕೆಲಸ ಮಾಡ್ಬೇಕಂದ್ರೆ ಆರು ದಿನಾರೇ ಬೇಕು, ಅಷ್ಟರೇ ಕೆಲಸ ಮಾಡ್ತೈತೆ ಅದು.
ಹಾಂ ಹಾಂ
ಅಷ್ಟ್ರೊಳಗೆ ನಮ್ಗೆ ಆಗಿಲ್ಲ ಅಂತಂದ್ರೆ ನಾವು ಕರೆಕ್ಟ್ ನೀರಿನ ಮ್ಯಾನೇಜ್ಮೆಂಟ್ ಮಾಡಿಲ್ಲ ಮತ್ತು ಗೊಬ್ಬರ ಮ್ಯಾನೇಜ್ಮೆಂಟ್ ನಮ್ಮಲ್ಲಿ ಇರಂಗಿಲ್ಲ. ಹಿಂಗಾಗಿ ಏನೈತಿ ಅದು ನಾವು ಗೊಬ್ಬರದ ಕರೆಕ್ಟ್ ನಾ ಹೇಳ್ಬೇಕಂತಂದ್ರೆ ನಾ ಬಳಸ್ಕೊಂಡಿದ್ದ ಗೊಬ್ಬರದನ್ನು ಹೇಳ್ಬಿಡ್ತಾನೆ ಈಗ.
ಬಾರಾ ಎಕ್ಸೆಲ್ ಜೀರೋ ಎಕರೆಗೆ ನಾವು ಎಂಟು ಕಿಲೋ ಬಳಸ್ಕೊಂಡ್ರಿ. ಯಾಕಂದ್ರೆ ನೈಟ್ರೋಜನ್ ಲೆವೆಲ್ ಜರ ನಮ್ಗೆ ಕಡಿಮೆ ಇತ್ತು ಸ್ವಲ್ಪ. ನೈಟ್ರೋಜನ್ಕ ಮತ್ತು ಇದೇನು ಕಾಳು ಸೈಜ್ ಆಗೋದಕ್ಕೆ ಭಾಳ ಲಿಂಕ್ ಐತಿ.
ಹ್ಮ್.
ಹಿಂಗಾಗಿ ನೈಟ್ರೋಜನ್ ಪ್ರಮಾಣ ಸ್ವಲ್ಪ ಹೆಚ್ಚಿತ್ತಂದ್ರೆ ಸ್ವಲ್ಪ ಕಾಳು ಸೈಜ್ನು ಚಲೋ ಆಕೈತಿ. ಮತ್ತು ಫಾಸ್ಫರಸ್ ಲೆವೆಲ್ನು ಜರ ಹೆಚ್ಚಬೇಕು ರೀ. ಫಾಸ್ಫರಸ್ ನಾವು ಬಾರಾ ಎಕ್ಸೆಲ್ ಜೀರೋ ಹನ್ನೆರಡು ಅರವತ್ತೊಂದು ಜೀರೋ ಏನೈತಿ ಅದನ್ನು ಎಕರೆಗೆ ಎಂಟು ಕೆ ಜಿ ಬಿಟ್ಕೊಂಡೀನಿ. ಅದರಿಂದ ನನ್ಗೆ ಸೈಜ್ ಆಗ್ಲಕ್ಕೆ ಸ್ವಲ್ಪ ಹೆಲ್ಪ್ ಮಾಡ್ತೈತಿ. ಇನ್ನು ನೆಕ್ಸ್ಟ್ ಏನೈತಿ, ಒಂದು ನ್ಯೂಟ್ರಿಯನ್ಸ್ ಬ್ಯಾಗ್ ಬಿಟ್ಕೊಂಡ್ರಿ ನಾ ಫಸಲ್ ಅಂತೇಳಿ. ಈಗ ಅದರ ಅಲ್ಟರ್ನೇಟಿವ್ ನೀವು ಆಗಿ ರೆಮಿಡಿ ಅಂತ ಬರೋದು ಆನಂದ್ ಅಗ್ರೋದವ್ರದ್ದು, ಅದನ್ನು ಬಳಸ್ಕೋಬೋದು. ಸಾರಿ, ವನಿತಾ ಅಗ್ರೋದವ್ರದ್ದು, ಅದನ್ನು ನೀವು ಬಳಸ್ಕೋಬೋದು. ಈಗ ನ್ಯೂಟ್ರಿಯನ್ಸ್ ನಾವು ಸಫಿಷಿಯೆಂಟ್ ಕೊಟ್ಟಿವಿ ಅಂತಂದ್ರೆ ಕಾಳು ಸೈಜ್ ಆಟೋಮೆಟಿಕ್ ಆಕೈತಿ. ಇನ್ನು ನೀರಿಂದ ಏನೈತಿ, ನೀರಿನ ಮ್ಯಾನೇಜ್ಮೆಂಟ್ ನಾವು ಪ್ರತಿ ಏನು ಮೊದಲು ಬಿಡ್ಕೋತ ಬಂದ್ವಿ ಇಪ್ಪತ್ತಾರು ಇಪ್ಪತ್ತೇಳು ದಿನ ದಿನ ಫ್ಲವರಿಂಗ್ದಾಗ ಸ್ವಲ್ಪ ಕಡಿಮೆ ಮಾಡಿದ್ವಿ. ಈ ಸೆಟ್ಟಿಂಗ್ ಆಗನ ಮತ್ತೆ ನಾವು ಸಣ್ಣಗೆ ಸ್ವಲ್ಪ ನೀರಿನ ಪ್ರಮಾಣ ಹೆಚ್ಚು ಮಾಡೀವಿ. ಹಿಂಗಾಗಿ ನೀರ್ನು ಅಷ್ಟೇ ಇಂಪಾರ್ಟೆಂಟ್ ಪಾತ್ರ ವಹಿಸಿದ್ರಿ. ಇನ್ನು ಮತ್ತೊಂದು ಕಾರಣ ಏನು ನಮ್ಗೆ ಗೊನಿ ಹಿಗ್ಲಾರ್ದಂದ್ರೆ, ಗೊನಿ ಸ್ವಲ್ಪ ನಾವು ಹಾರ್ಡ್ನೆಸ್ ಇತ್ತಂದ್ರೆ ಅದು ಸ್ಮೂತ್ ಇರ್ಲಿಕ್ಕಂದ್ರೆ ಸೆಲ್ ಡಿವಿಷನ್ ಆಗಂಗಿಲ್ಲ. ಹಿಂಗಾಗಿ ಸ್ಮೂತ್ ಆಗಂಗಿಲ್ಲ ಗೊನಿ. ಆಮೇಲೆ ಸ್ಮೂತ್ ಮಾಡ್ಕೋಬೇಕಾಗ್ತೈತಿ. ನಾವು ಕ್ಯಾಲ್ಶಿಯಂ ಗೋಲ್ಡ್ ಅಥವಾ ಕ್ಯಾಲ್ಶಿಯಂ ಪ್ರೀಮಿಯಂ ಬರ್ತಾವೆ, ಇವೆಲ್ಲ ಬಳಸ್ಕೊಳ್ಳೋದ್ರಿಂದ ಏನಾಕೈತಿ, ಸ್ವಲ್ಪ ಗೊನಿ ಸ್ಮೂತ್ ಆಕೈತಿ ಮತ್ತು ಕಾಳು ಸೈಜ್ ಆಗ್ಲಕ್ಕ ಹೆಲ್ಪ್ ಆಕೈತಿ. ಯಾಕಂದ್ರೆ ಕಾಳು ಸೈಜ್ ಆಗತ್ತಿಲ್ಲ ಅಂದ್ರೆ ಅದು ಒಂದು ಕಾರಣ ಐತಿ. ಗೊನಿ ಒಳಗೆ ಸ್ವಲ್ಪ ಹಾರ್ಡ್ನೆಸ್ ಇತ್ತಂದ್ರೆ ಗೊನಿ ಸೈಜ್ನು ಆಗಂಗಿಲ್ಲ. ಹಿಂಗಾಗಿ ಹಾಂ, ಈಗ ನಾವೇನು ಜಿ ಎ ಹೊಡ್ಕೋತೀವಲ್ಲ, ಆ ಜಿ ಎ ಹೊಡಿಕಿಂತ ಮೊದಲು ಒಂದಿನ ಏನು ಮಾಡ್ಕೊಳ್ಳೋದು, ನಮ್ ಗೊನಿ ಹಾರ್ಡ್ ಅನ್ಸಿದ್ರೆ ಅಷ್ಟ.
ಇದು ಹೆಂಗ್ ಜಿ ಎ ಹೊಡಿಕಿಂತ ಮೊದಲು ಒಂದು
ಯಾಕಂದ್ರೆ ಹಿಂಗ ನಾವು ಮುದ್ದೆ ಮಾಡಿರೋ ಗೊನಿ ಮುದ್ದೆ ಆಗ್ಬೇಕು, ಕಟ ಕಟ ಮುರಿಬಾರ್ದು. ಆ ಥರ ಒಂದು ಹಾರ್ಡ್ನೆಸ್ ಇತ್ತಂದ್ರೆ ಏನು ಮಾಡ್ಕೊಳ್ಳೋದು ನಾವು, ಅದನ್ನ ಸ್ವಲ್ಪ ಇವು ಕ್ಯಾಲ್ಸಿಯಂ ಗೋಲ್ಡ್ ಆತು, ಕ್ಯಾಲ್ಸಿಯಂ ಪ್ರೀಮಿಯಂ ಆತು, ಇವೆಲ್ಲ ಕ್ಯಾಲ್ಸಿಯಂ ಸ್ವಲ್ಪ ಕೊಟ್ಟು ಏನೈತಿ ಮೆತ್ತಗೆ ಮಾಡ್ಕೊಳ್ಳೋದು. ಈ ಗೊನಿ ಮೆತ್ತಗೆ ಮಾಡ್ಕೊಳ್ಳೋದ್ರಿಂದ ಏನಾಕೈತಿ, ಎಫೆಕ್ಟಿವ್ result ನಮ್ದು ಜಿ ಎದು ಸಿಗ್ತೈತಿ. ಮತ್ತು ಇವೇ ನಾವು ಈ ಪಾಯಿಂಟ್ರ್ ಇವೆಲ್ಲ ಪಾಯಿಂಟರ್ಗಳು ಬಳಸಿರ್ತೀವಲ್ಲ, ಸಿ ಪಿ ಪಿ ಆತು, ಇವೆಲ್ಲಾನು ಸ್ವಲ್ಪ ಚಲೋದಂಗೆ ವರ್ಕ್ ಮಾಡ್ತಾವೆ.
ಹಾಂ ಹಾಂ
ಅದರಿಂದ result ಇನ್ನೂ ಚಲೋ ಸಿಗ್ತೈತಿ, ಯಾಕಂದ್ರೆ ಗೊನಿ ಸ್ಮೂತ್ ಇರ್ತೈತಿ. ಹಿಂಗಾಗಿ ಇಷ್ಟು ನಾವು ಸ್ಪ್ರೇ ತೊಗೊಂಡಿವಿ. ಇನ್ನು ಕೆಳಗಂತೂ ನಾ ಗೊಬ್ಬರ ಹೇಳಿದೆ. ಇನ್ನು ಇದ್ರ ಮುಂದಿನ ದಿನದ ಗೊಬ್ಬರ ನಾವು ಯಾವ ಥರ ಯೂಸ್ ಮಾಡ್ಕೋಬೇಕಂತಂದ್ರೆ ಕ್ಯಾಲ್ಸಿಯಂ ನೈಟ್ರೇಟ್.
ಹ್ಞೂ
ಇವೇನು ಕ್ಯಾಲ್ಸಿಯಂ ನೈಟ್ರೇಟ್ ಅದಾವಲ್ಲ, ಇವೆಲ್ಲ ನೈಟ್ರೋಜನ್ ಫಾರ್ಮ್ನಾಗ ಇರಂಗಿಲ್ಲ, ನೈಟ್ರೇಟ್ ಫಾರ್ಮ್ನಾಗ ಇರ್ತಾವೆ.
ಹ್ಞೂ
ಹಿಂಗಾಗಿ ಎಫೆಕ್ಟಿವ್ ಗಿಡಕ್ಕೆ ಆದಷ್ಟು ಜಲ್ದಿ result ಸಿಗ್ತೈತಿ.
ಅದು ಎಕರೆ ಕಟ್ಬಿಡು ಅಂದ್ರೆ
ಅದು ಎಕರೆಗೆ ನಾ ಆರು ಕೆ ಜಿ ಬಿಟ್ಕೊಂಡೇನಿ.
ಎಕರೆ.
ಹಾಂ, ಆರು ಕೆ ಜಿ ಬಿಟ್ಕೊಂಡಿನಿ. ಇನ್ನು ಮತ್ತೆ ಅದನ್ನ ಮುಂದೆ ನಾವು ಹಂಗೆ ದಿನ ಹೋದಂಗೆ ಕಂಟಿನ್ಯೂ ಮಾಡ್ತಿರ್ತೀವಿ. ಅದನ್ನ ನಾವು ಈಗ ಸದ್ಯಕ್ಕೆ ಆರು ಕೆ ಜಿ ಬಿಟ್ಕೊಂಡಿವಿ. ಇನ್ನು ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು, ಈಗ ಆಲ್ರೆಡಿ ನಾವು ನೈಟ್ರೋಜನ್ ಸಂಬಂಧ ಬಾರ ಎಕ್ಸ್ ಜೀರೋ ಅಂದ್ರೆ ಹನ್ನೆರಡು ಅರವತ್ತೊಂದು ಜೀರೋ ಕೊಟ್ಟಿದ್ವು.
ಹಾಂ
ಈಗ ನಮಗೂ ಫಾಸ್ಫರಸ್ ಮತ್ತು ಪೊಟ್ಯಾಶ್ ಲೆವೆಲ್ ಸ್ವಲ್ಪ ಇನ್ಕ್ರೀಸ್ ಮಾಡೋದಿತ್ತು, ಹೆಚ್ಚು ಮಾಡೋದಿತ್ತು.
ಹ್ಞೂ
ಹಿಂಗಾಗಿ ನಾ ಏನು ಮಾಡ್ಕೊಂಡಿನಿ, ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ಇದನ್ನು ಸ್ವಲ್ಪ ಫಾಸ್ಫರಸ್ ಲೆವೆಲ್ ಹೆಚ್ಚಿತ್ತಂದ್ರೆ ಕಾಳು ಜರ ಇನ್ನೂ ಸ್ವಲ್ಪ ಇಂಪ್ರೂವ್ ಆಕೈತೆ ಅಂತೇಳಿ ಅದ್ರ ಸಂಬಂಧನೂ ನಾವು ಏನು ಮಾಡ್ಕೊಂಡ್ವಿ, ಫಾಸ್ಫರಸ್ ಲೆವೆಲ್ ಮತ್ತು ಪೊಟ್ಯಾಶ್ ಲೆವೆಲ್ ಅಂತೇಳಿ ಎರಡು ಮ್ಯಾನೇಜ್ ಆಗಲಿ ಅಂತೇಳಿ ನಾವು ಇದನ್ನು ಕೊಟ್ಕೊಂಡಿವಿ ಐವತ್ತೆರಡು ಮೂವತ್ತ್ನಾಲ್ಕು.
ಹಾಂ ಅದು ಎಷ್ಟು ಅಣ್ಣ ಎಕರೆ?
ಎಷ್ಟು
ಅದು ಎಕರೆಗೆ ನಾವು ಅದನ್ನ ಐದು ಕೆ ಜಿ ಕೊಟ್ಟೇವ್ರಿ, ಐದು ಕೆ ಜಿ ಕೊಟ್ಟೆವು.
ಐದು.
ಅಂತ ಇನ್ನೊಂದು ನಾ ವಿಷಯದ ಬಗ್ಗೆ ಮಾತಾಡ್ಬೇಕಂದ್ರೆ, ಇವಾಗ ಏನು ನಾವು ಡ್ರಿಪ್ ವಾಟರ್ ಸಾಲ್ಯೂಬಲ್ ಗೊಬ್ಬರ ಬಿಡ್ತೀವಲ್ಲ, ಇವು ತಾತ್ಕಾಲಿಕ ಕೆಲಸ ಮಾಡ್ತಾವೆ.
ಹಾಂ.
ಇನ್ನು ನಾವು ಆರ್ಗ್ಯಾನಿಕ್ ಸ್ವಲ್ಪ ಯೂಸ್ ಮಾಡಬೇಕಾಕೈತಿ. ಈಗ ನಾ ಹೇಳೋದಾದ್ರೆ ನಿಮಗೆ ಸ್ಲರಿ ಆಯ್ತು, ಸ್ಲರಿ ನಾವು ಯಾವ ರೀತಿ ಮಾಡ್ಕೋತೀವಿ ಅನ್ನೋದ್ರ ಬಗ್ಗೆ ನಾನು ಮುಂದಿನ ವಿಡಿಯೋ ಹೇಳ್ತೇನೆ. ಈಗ ಸ್ಲರಿ ಆಯ್ತು, ಇವೇನು ಮಾಡ್ತಾವು ಕಂಟಿನ್ಯೂಸ್ ಆಗಿ ಬ್ಯಾಕ್ಟೀರಿಯಾ ಸ್ವಲ್ಪ ಹೆಚ್ಚು ಮಾಡೋದ್ರಿಂದ ಏನಾಕೈತಿ, ನಮ್ಮ ಮಣ್ಣಿನೊಳಗೆ ಏನು ಇರ್ತಾವಲ್ಲ ಇವು ಫಾಸ್ಫರಸ್ ಲೆವೆಲ, ಪೊಟ್ಯಾಶ್ ಲೆವೆಲ, ಇವೆಲ್ಲ ಮಣ್ಣಿನೊಳಗೆ ಇರ್ತಾವೆ. ಇದನ್ನ ಅಪ್ಟೇಕ್ ಮಾಡ್ಲಾಕ ಅವು ಬ್ಯಾಕ್ಟೀರಿಯಾಗಳು ಸ್ವಲ್ಪ ಹೆಲ್ಪ್ ಮಾಡ್ತಾವೆ. ಹಿಂಗಾಗಿ ಏನೈತಿ, ನೀವು ಇವು ವಾಟರ್ ಸಾಲ್ಯುಬಲ್ ಇದ್ದಿದ್ದು ತಾತ್ಕಾಲಿಕ ಕೆಲಸ ಮಾಡಿ ಬಂದ್ ಮಾಡ್ತಾವೆ. ಹಿಂಗಾಗಿ ನೀವು ಈ ಟೈಮ್ನಾಗ ಸ್ವಲ್ಪ ಬ್ಯಾಸ್ಗ್ಯಾಗ ಅಥವಾ ಈಗ ಚಾಟ್ನಿ ಮುಂಚೆ ನೀವು ಏನು ಗೊಬ್ಬರ ಕಟ್ಟಿರ್ಲಿಲ್ಲ ಅಂದ್ರೆ ಈಗನು ತಿಪ್ಪಿ ಗೊಬ್ಬರ ಕಟ್ಕೊಳ್ಳೋದ್ರಿಂದ ಭಾಳ ಅನುಕೂಲ. ಆದ್ರೆ ಏನು ಮಾಡ್ತದೆ ತಿಪ್ಪಿ ಗೊಬ್ಬರ ಹೆಂಗೆ ಚಲೋ ಅಂತ ನಾ ಹೇಳ್ತೀನಂದ್ರೆ, ಅದು ಗಿಡಕ್ಕೆ ಏನು ಬೇಕಲ್ಲ ಅಷ್ಟಷ್ಟೇ ರಿಲೀಸ್ ಮಾಡ್ಕೊತ ಹೋಕೈತಿ. ಆದ್ರೆ ನಾವು ಈ ಗಿಡಕ್ಕೆ ಏನು ಬೇಕಾಗೈತೆ ಅನ್ನೋದು ನಾವು ಎಲೆ ನೋಡಿ ಡಿಸೈಡ್ ಮಾಡಿ ನಾವು ಏನು ಸ್ವಲ್ಪ ತಿಳ್ಕೊಂಡು ಕೊಡ್ತೀವಲ್ಲ, ಇದು ವಾಟರ್ ಸಾಲ್ಯುಬಲ್ ಆಗಿಂದ ಆಗಷ್ಟ ಕೆಲಸ ಮಾಡಿ ಮುಂದೆ ಗಪ್ ಆಗಿಬಿಡೋದು. ಆದ್ರೆ ತಿಪ್ಪಿ ಕಾತ್ ಹಂಗಲ್ಲ, ಆರ್ಗ್ಯಾನಿಕ್ ಮೆನ್ಯೂರ್ ಏನು ಮಾಡ್ತೈತಿ, ಏನೇನು ಬೇಕು ಏನೇನು ಬೇಕು ಸಣ್ಣಂಗೆ ರಿಲೀಸ್ ಮಾಡ್ಕೊತ ಹೋಕೈತಿ. ಅದು ಇನ್ನೂ ಹೆಲ್ಪ್ ಆಕೈತಿ ಗಿಡಕ್ಕೆ ಅಂತ ನಾ ಹೇಳ್ತೀನಿ. ಇಷ್ಟು ಸ್ಪ್ರೇ ಅದು. ಇನ್ನು ಸೆಕೆಂಡ್ ಸ್ಪ್ರೇ ನಾ ಹೇಳೋದಾದ್ರೆ ಒಂದು ಇಪ್ಪತ್ತು P P M G A ತಗೋರಿ.
ಹಾಂ.
ನಾ ತೊಗೊಂಡೇನ ಅಷ್ಟ ನಂದು ಕಾಳು ಸೈಜ್ ಬರೋದಕ್ಕೆ.
ಎಷ್ಟನೇ ದಿವ್ಸಕ್ಕೆ ತೊಗೊಂಡ್ರಿ?
ಇದನ್ನ ಐವತ್ತೆರಡು ದಿನಕ್ಕೆ ತೊಗೊಂಡೇನಿ.
ಹಾಂ.
ಐವತ್ತೆರಡು ದಿನಕ್ಕೆ ಏನೈತಿ ಇಪ್ಪತ್ತು ಪಿ ಪಿ ಎಮ್ ಜಿ ಮತ್ತು ಅದಕ್ಕೆ ನಾ ಎಕರೆಗೆ ಅಂತೇಳಿ ನಾ ತೀನ್ಶೆ ಎಮ್ ಎಲ್ ಹಾಕೊಂಡೇನಿ ಸಿ ಪಿ ಪಿ ಯು.
ಹಾಂ. ಹಾಂ. ಹಾಂ.
ಅದ್ರ ಜೊತೆ ಜಿಂಕ್ ಹಾಕೊಂಡೇನಿ ಅರ್ಧ ಅಲ್ಲಿ, ಅಂದ್ರೆ ಎಡಿಶೆ ನೂರಕ್ಕೆ ಐವತ್ತು ಗ್ರಾಮ್ ಜಿಂಕ್ ಹಾಕೊಂಡೇನಿ.
ಹಾಂ. ಹಾಂ.
ಇಷ್ಟು ಹಾಕೊಂಡ ನಾನು ಸ್ಟಾನಿಕ್ನ ಈಗ ಅಡ್ಮಿನೋ ಯೂಸ್ ಮಾಡೇನಿ.
ಟಾನಿಕ್ ಮತ್ತೆ ಯಾವ್ದು ತೊಗೊಂಡ್ರಿ?
ಅದ್ರ ಜೊತೆ ಅಮಿನೋ ಆಸಿಡ್ ಬರ್ತೈತಿ, ಅದನ್ನೊಂದು ಯೂಸ್ ಮಾಡ್ಕೊಂಡೀನಿ. ಅದನ್ನ ನೀವು ಯೂಸ್ ಮಾಡ್ಕೊಂಡ ಇಷ್ಟು ಕೂಡಿಸಿ ಒಂದು ಸ್ಪ್ರೇ ಅಂದ್ರೆ ಇದನ್ನ ತಗೋಕ್ಕಿಂತ ಮುಂಚೆ ಮತ್ತೆ ನಾವು ನೀವು ಡೌಟ್ ಬರಬಾರ್ದ, ಇದು ಪಿ ಎಚ್ ತಕ್ಕೋಬೇಕು ಬೇಡ, ಪಿ ಎಚ್ ನೀವು ಕಂಪಲ್ಸರಿ ಜಿ ಎ ಹೊಡ್ಯಾಕ ತಕ್ಕೊಳಬೇಕು. ಇಷ್ಟು ಹೊಡೆದು ತಕ್ಕೊಂಡ ನಾ ಎರಡನೇ ಸರಿನೂ ನಾ ಈ ಜಿ ಎ ತಗೊಂಡ ಕಾಳು ಇನ್ನೂ ಸೈಜ್ ಆಕೈತಿ. ಇಷ್ಟು ಮಾಡ್ಕೊಂಡ್ರೆ ನಿಮ್ಮ ಕಾಳು ಎಷ್ಟು ಬೇಕು ಅಷ್ಟು ಸೈಜಿಗೆ ಬರೋದೈತಿ. ಇದು ನೀರಿನ ಲೆವೆಲ ಇನ್ನೂ ಬರಾತಿಲ್ಲ ಅಂದ್ರೆ ನೀವು ಎಲ್ಲೋ ನೀರಿನ ಲೆವೆಲ್ನಾಗ ಆತು, ಗೊಬ್ಬರ ಲೆವೆಲ್ನಾಗ ಆತು, ನ್ಯೂಟ್ರಿಯನ್ಸ್ ಕೊಡೋದ್ರಾಗ ಆತು, ಇಷ್ಟ್ರೊಳಗೆ ತಪ್ಪಿರ ಅಂತೇಳಿ ಅನಿಸ್ತೈತಿ. ಇಷ್ಟ್ರೊಳಗಂತೂ ಬರಬೇಕು. ಇನ್ನು ಮುಂದೆ ಬರೋ ವಿಡಿಯೋದಾಗ ಏನೈತಿ, ನಾವು ಯಾವ್ಯಾವ ಥರ ಗೊಬ್ಬರ ಮ್ಯಾನೇಜ್ಮೆಂಟ ಯಾವ್ಯಾವ ದಿನಕ್ಕೆ ಮಾಡ್ಕೊಂಡೇವಿ ಅನ್ನೋದನ್ನ ವಿಡಿಯೋ ಮಾಡ್ತೀನಿ. ಅಂತ ನಮ್ಮ ಸೈಜ್ ಆಗಿದ್ದ ಕಾಳನ್ನು ತೋರಿಸ್ತೀನಿ. ಇಷ್ಟು ಮಾಡ್ಕೊಂಡು ನಾ ರಿಸಲ್ಟ್ನು ನಿಮ್ಗೆ ತೋರಿಸ್ತೀನಿ. ನಮಸ್ಕಾರ.